ಅಲ್ಲೇ ತಂಗಿ ಆಗಿರ್ತಕ್ಕಂಥ ಯಾರು?
ಯಾರು?
ರೆಬಕಾದೇವಿ.
ಹೌದು.
ದೀಪಾವಳಿ ಹಬ್ಬದ ದಿವಸ ನಾಲ್ಕು ಮಂದಿ ಧರ್ಮರಿಗೆ ಅಣುಗಳಿಗೆ ಆರತಿ ಬೆಳಗ್ಯಾರ.
ಹೌದು ಹೌದಲ್ಲ.
ತಂಗಿ ದೀಪಾವಳಿಗೆ ಆರತಿ ಬೆಳಗ್ಯಾಳ ಇನ್ನೂವರೆಗೂ ಅದು ಚಾರ್ಜ ಅಣ್ಣವ್ರು ಏನಪ್ಪಾ ಅಂತಂದ್ರ ಅಣುಗಳಿಗೆ ತಂಗಿಗಳ ಚಾರ್ಜ ಆರತಿ ಬೆಳಗೋ ಚಾರ್ಜ ಇನ್ನೂವರೆಗೂ ಅದ.
ಇನ್ನಾದ್ರೂ ಉಳಿದದು ಹೌದು.
ಮತ್ತೆ ಹೆಂಡತಿ ಕಾರುಣಿ ಕರಿ ಹರ್ಕೊಂಡು ಬಂದ ಕೂಡಿ ಕೊಂತು ಬೈ ಆರತಿ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಬೇವರಿಗೆ ಗ್ರಾಮದೊಳಗೆ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗುದಿಲ್ಲ.
ಹೌದು. ಹಾ
ಆರತಿ ಅವಾಗ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಯಾಕೆ ಬೆಳಗುದಿಲ್ಲ? ಅದರ ಕೂನ್ ಉಳಿಬೇಕಾಗಿತ್ತು. ಯಾಕೆ?
ಜರ ಶಾಂತ.
ಯಾರಪ್ಪ ಅಂತಂದ್ರ ತಮ್ಮ ಹೆಂಗ ತಂಗಿ ರೆಬಕಾದೇವಿ ದೀಪಾವಳಿಗೆ ಬೆಳಗು ಕೂನ್ ಉಳ್ದದ ನೋಡು, ಹಂಗೆ ಹೆಂಡತಿ ಬೆಳಗಳಪ್ಪ ಅಂತಂದ್ರ ಈಗ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗು ಕೂನ್ ಯಾಕಿಲ್ಲ?
ಯಾರು? ಹೌದ್. ಹೌದು.
ಕರಜಿಗೆ ಸಂಘದ ವತಿಯಿಂದ ನಸುಕಿನ ಜಾವದ ಶುಭ ಮುಂಜಾನೆ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಹಿಂಗೆ ಹೇಳ್ತಾರ.
ಏನ್ರಿವ ಏನ್ ಹೇಳಿದಾರ ಮಾತಾ?
ಯಾರೇನು ಮಾಡುವರು ಯಾರಿಂದಲೇನಾಗುವುದು, ಯಾರೇನು ಮಾಡುವರು ಯಾರಿಂದಲೇನಾಗುವುದು, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ ವಿಧಿಗಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಕಂಜಿ ಭವದೊಳ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನ ಬೆನ್ನ ಬಿಡದಿದ್ದಯ್ಯ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದು. ಏನಾಗುದು? ಹೌದು. ಬೆನ್ನು ಬಿಡ್ದಯ್ಯ. ಯಾರು ಹೇಳಿದಾರ ಇವ ಮಾತಾ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರೆ.
ಹಾ ಹೌದೌದ್ರಲ್ಲ.
ಇನ್ನೊಂದು ಕಡೆ ಭಕ್ತ ಕನಕದಾಸರು ಒಂದು ಮಾತು ಹೇಳ್ತಾರ, ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಸುಜ್ಞಾನಿಗಳ ಜೋಡಿ ಜಗಳವೇ ಲೇಸು ಅಂತ ಹೇಳಿದರು ಅವರು.
ಏನಂತ್ರಿ? ಹಾ ಹೌದು. ಇದೇ ಮಾತು ಯಾಕೆ ಹೇಳಿದ್ರು?
ತಮ್ಮ ಅಜ್ಞಾನಿ ಅಜ್ಞಾನಿ ಕೂಡಿದರ ನಾಲ್ಕು ಲಟ್ಟಿ ಪೆಟ್ಟಗಳು ಸಿಗ್ತಾವು ಹೊರತಾಗಿ,
ಹಾ, ಬುದ್ಧಿ ಅನ್ನೋದು ಬರುದಿಲ್ಲ.
ಅದೇ ಸುಜ್ಞಾನಿ ಜೋಡಿ ಜಗಳ ಮಾಡಿ ನೋಡು, ಆ ಜಗಳಿನ ಮಾತಿನೊಳಗ ಎರಡು ಮಾತುಗಳು ಸಿಗ್ತಾವು, ಎರಡು ತತ್ವದ ನುಡಿಗಳು ಸಿಗ್ತಾವು ಅಂತಕ್ಕಂಥ ಮಾತ ಭಕ್ತ ಕನಕದಾಸರು ಹೇಳ್ತಾರ.
ಏನು ಸಿಗ್ತದವ ಲಾಭ? ಹಾ ಹಾ ಹೌದೌದಲ್ಲ.
ಅದಕ್ಕೆ ಇರ್ಲಿ, ಚಿಕ್ಕ ಸಭಾ ಇದ್ರು ಸಹಿತ ಬಹಳ ಚೊಕ್ಕಾಗಿ ನನ್ನ ಬಳಗ ಕುಂತದ.
ಏ ಕೂಡ್ಯಾರಲ್ರಿ.
ಆ ನಮ್ಮ ಸರ್ ಅವ್ರು ಏನು ಮಾತಾಡಿದ್ರು ನಾವೇನು ಮಾತಾಡಕಂತೇವಂತಂದ್ರೆ ಎಲ್ಲ ದೈವಕ್ಕೆ ಗೊತ್ತ.
ಏ ಕೂನರ್ಲ್ಯ.
ಆ ಹಾದಿ ಸಂದಿನೊಳಗ ಎರಡನೇ ಸಂದಿಗೆ ಬಂದ ನೇರವಾಗಿ ವಿಷಯ ಕಡೆ ಹೋಗೋದದ ತಮ್ಮ.
ಏ ಹೋರ್ಲ್ಯ ವಿಷಯ ಕಡೆ.
ಆ ಎರಡನೇ ಸಂದಿನೊಳಗ ಬಂದ ನಮ್ಮ ಸರಜೋಡಿ ಕಲಾವಂತರ ಪ್ರಶ್ನೆ ಕೇಳಿದ್ರು ಏನಂತೇಳಿ,
ಏನಂತವ ಮಾತಾ?
ಬಾಗಿ ಬಂಕಾಪುರ ಸೀಮಿ ಒಳಗೆ ಹೋಗಿರ್ತಕ್ಕಂಥ ಪದಮಗೊಂಡ ಎಷ್ಟು ದಿವಸ ಆದ ಮ್ಯಾಗ ಬಂದ ತಂದೆ ತಾಯಿನ ಕೂಡ್ದ, ತಾಯಿ ತಂದೆ ಹೆಂಗ ಕೂನ್ ಹಿಡಿದ್ರು ಅಂತ ಕೇಳಿದ ಕೂಡ್ಲೆ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ಆ ನಲವತ್ನಾಲ್ಕು ವರ್ಷ ಆದ ಬಳಕ ಆ ಕೂಡಿದ ಅಂತಕ್ಕಂಥ ಮಾತಂದ ಕೂಡಲೇ ಅದನ್ನ ಅಲ್ಲಗಳದು ಅವರು ಪ್ರಶ್ನೆಗೆ ಉತ್ತರ ಹೇಳ್ಯಾರ ತಮ್ಮ.
ಹೌದ್. ಹೇಳಿದ್ದೇವ ಉತ್ತರ. ಹೌದ್. ಏನ್ ಹೇಳಿದ್ರು? ಹೇಳ್ಯಾರಲ್ಲ.
ಏನ್ ಹೇಳಿದ್ರು? ಮಡ್ಡಿ ಒಳಗ ಮಡ್ಡಪ್ಪ ಅಂತಕ್ಕಂಥ ಪದಮಗೊಂಡಾಗ ಮಗ ಹುಟ್ಟ್ಯಾನ, ಆ ಮಡ್ಡಪ್ಪ ಅಂತಕ್ಕಂಥ ಮಡ್ಯಾಗ ಹುಟ್ಟ್ಯಾನ ಅಂತೇಳಿ ಮಡ್ಡಪ್ಪ ಅಂತೇಳಿ ಹೆಸರದ.
ಹೌದೌದು.
ಅವ ಇಲ್ಲಿ ಬಂದ ಕೂಡಲೇ ಅಪ್ಪನ ಕೂನ ಹೇಳ್ಯಾನ, ನನ್ನ ಮಗನೇ ಅದಾನ ಅಂತೇಳಿ ತಾಯಿ ಅಂದಳು. ಅವಾಗ ಊಟ ಮಾಡಿದ್ರ ಹಿಂಗಂದ್ರ ಅವರು.
ಅಂದಾರಲ್ರಿ.
ಯಾಕಪ್ಪ ಅಂತಂದ್ರ ಸರ್ ಅವ್ರು ಹೇಳಿದ್ರು, ಆ ಇದ್ರೊಳಗೆ ಗೊತ್ತಾಗ್ತೈತಿ ನಲವತ್ತೆರಡು ಮಂದಿ ಮಕ್ಕಳು ಸುಳ್ಳಿ ಆಗಿ ಬಿಡ್ತಾರ, ಒಬ್ಬನೇ ಮಗ ಅನ್ನೋದು ಖರೆಯಾಗಿ ಬಿಡ್ತೈತಿ.
ಇರ್ಬೋದು.
ಇರ್ಲಿ, ಆ ತಮಗ ತಿಳಿದ ಮಟ್ಟಿಗೆ ಬುಕ್ಕಿನ ಪ್ರಕಾರವಾಗಿ ಹೇಳ್ಯಾರ, ನಾವು ಹಿರಿಯರು ಹೇಳದ ಪ್ರಕಾರ ಅಷ್ಟೇ ಹೇಳಿದೆ.
ಹಾ ಹೌದೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ.
ಮತ್ತೇನ್ರಿ?
ಇನ್ನು ನಾವೊಂದು ಪ್ರಶ್ನೆ ಕೇಳಿದ್ದೆ.
ಏನು ಕೇಳಿದ್ರಿ ಮಾತ್ ನೀವು?
ಏನು ಪ್ರಶ್ನೆ ಕೇಳಿದ್ನಿಪ್ಪ ಅಂತಂದ್ರ, ಆ ಬೇವರಿಗೆ ಊರ ಗೌಡಿಕೆ ಸಲುವಾಗಿ ಕಾರುಣಿಕರಿ ಹರಿಲಾಕ ಹೋದ್ರು.
ಏನು? ಹೌದ್.
ಅನಿವಾರ್ಯಕ್ಕಾಗಿ ಔದ್ಯೋಗ ಸಿದ್ಧ ಮುತ್ತೆ ಹಿಂದೆ ಉಳಿದು ಬಿಳ್ಯಾಣಿ ಸಿದ್ಧ ಮುತ್ತೆ ಕಾರುಣಿಕರಿ ಹರ್ಕೊಂಡು ಮುಂದೆ ಬಂದ ಕೂಡ್ಲೆ ಕೊಂತುಬಾಯಿಗೆ ಆರತಿ ತಗೊಂಡು ಬಂದ ಆರತಿ ತರದು ತಡ ಮಾಡಿದಳು.
ಹಾ ಹೌದ್.
ಅವಾಗ ಬಿಳ್ಯಾಣಿ ಸಿದ್ಧ ಮುತ್ತೆ ಶೆಟ್ಟಿಗೇರಿ, ಯಾವಾಗ ನೀ ನನಗ ಆರತಿ ತರ್ಲಕ ತಡ ಮಾಡಿದಿಪ್ಪ ಅಂತಂದ್ರ ನನಗ ಆರತಿ ಬೆಳಗೋದು ಬ್ಯಾಡ, ನೀ ನನ್ನ ಮನಿ ಒಳಗ ಇರುದು ಸಹಿತ ಬ್ಯಾಡ ಅಂತ ತಿಳ್ಕೊಂಡ ಹೆಂಡತಿ ಕೊಂತುಬಾಯಿಗೆ ಮನಿ ಬಿಟ್ಟು ಹೊರಗ ಕಳಸದ.
ಹೌದ್. ಹಾ ಹೌದು. ಹೌದು.
ಕೊಂತುಬಾಯಿ ಬಂದು ಬಬಲಾದಿ ಕಾಂತಾರ ಕಂಟಿ ಒಳಗ ಬಂದು ನೆಲ್ಕೊಂಡ್ರು.
ಹೌದೌದಲ್ಲ.
ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲ ಅಂತೇಳಿ ಉಳಿದ ಧರ್ಮರ ಹೆಂಡತಿಯಾರು ಮನಿ ಒಳಗ ಹೋಗ್ಯಾರ.
ಹೌದಲ್ಲ.
ಮತ್ತೆ ಇಲ್ಲಿ ನಾಲ್ಕು ಮಂದಿ ಹೆಣ್ಣು ಮಕ್ಕಳ ಆರತಿ ಬೆಳಗಿಲ್ಲಪ್ಪ ಅಂತಂದ್ರ ಬಿಳಿಯಾಣಿಸಿದ ಮುತ್ಯಾಗ ಗೌಡಿಕೆ ಆಗಬೇಕಾದ್ರ ಅಲ್ಲಿ ಯಾರು ಬಂದ ಆರತಿ ಬೆಳಗಿದ್ರು ಅವ್ರ ಹೆಸರು ಏನಂತ ನಾ ಕೇಳಿದ ಕೂಡ್ಲೆ
ಹೌದು. ಏನ್ ಹೇಳಿದ್ರವ ಸರು?
ಆ ಸರ್ ಅವರ ಪ್ರಶ್ನೆಗೆ ಉತ್ತರ ಹೇಳಿದ್ರು ಅವರು.
ಏನಂತ ಹೇಳಿವ ಮಾತ?
ಏನ್ ಹೇಳಿದ್ರಪ್ಪ ಅಂತಂದ್ರ, ಆ ಕೊಂತುಬಾಯಿ ಏನ ಹೊಂಟಿದಳಲ್ಲ, ಆ ಹೋಗುವಂತ ಸಂದರ್ಭದಾಗ ಹೆಂಡತಿ ಕೊಂತುಬಾಯಿನೇ ಆರತಿ ಬೆಳಗ್ಗೆ ಮನಿ ಬಿಟ್ಟು ಹೊರಗೆ ಹೋಗ್ಯಾಳ.
ಏನು? ಹಾ ಹಾ
ಇದು ಮಧುಗೊಂಡ ಮುತ್ಯಾರ ಬರ್ದಿರ್ತಕ್ಕಂಥ ಬುಕ್ ಅಂತಕ್ಕಂಥ ಮಾತಂದ್ರಿ.
ಹೌದು.
ಆ ನಾವೇನ ಅಲ್ಲಗಳಿದಿಲ್ಲ, ಇದ್ರ ಇರ್ಬೋದು ಕರೆ ನಿಮಗ್ ಒಂದೇ ಒಂದ ಇದ್ರೊಳಗೆ ಸಂಶಯ ಬಂದ ನನಗೆ.
ಇದ್ರ ಇರ್ಬೋದಲ್ಲ. ಏನವ ನಿಮ್ಮ ಸಂಶಯ?
ಹೆಂಡತಿ ಕೊಂತುಬಾಯಿ ಆರತಿ ಬೆಳಗ್ಗೆ ಹೋಗ್ಯಾಳ.
ಹಂಗ ಹೋಗ್ಯಾವಲ್ಲ.
ಆರತಿ ಈಗ ಸದ್ಯ ನೋಡ್ರಿ, ಹಿಂದಕ್ಕೆ ಏನಾರಿ ಆಗೈತಪ್ಪ ಅಂತಂದ್ರೆ ಇನ್ನೂವರೆಗೂ ಅದು ನಡ್ಕೋತ ಬರ್ತದ.
ಹೌದು ಮತ್ತ.
ಹಿಂದಕ್ಕೆ ತಂಗಿದ್ಯಾರ ಅಣ್ಣಗಳಿಗೆ ಯಾರು ಅಲ್ಲೇ ತಂಗಿ ಆಗಿರ್ತಕ್ಕಂಥ ಯಾರು ರೆಬಕಾದೇವಿ.
ಹೌದ್. ಯಾರು? ಹೌದ್.
ದೀಪಾವಳಿ ಹಬ್ಬದ ದಿವಸ ನಾಲ್ಕು ಮಂದಿ ಧರ್ಮರಿಗೆ ಅಣ್ಣಗಳಿಗೆ ಆರತಿ ಬೆಳಗ್ಯಾರ.
ಹೌದ್ ಹೌದಲ್ಲ.
ತಂಗಿ ದೀಪಾವಳಿಗೆ ಆರತಿ ಬೆಳಗ್ಯಾಳ ಅಂತೇಳಿ ಇನ್ನೂವರೆಗೂ ಅದು ಚಾರ್ಜ ಅಣ್ಣವ್ರು ಏನಪ್ಪಾ ಅಂತಂದ್ರ ಅಣ್ಣಗಳಿಗೆ ತಂಗಿಗಳ ಚಾರ್ಜ ಆರತಿ ಬೆಳಗೋ ಚಾರ್ಜ ಇನ್ನೂವರೆಗೂ ಅದ.
ಇನ್ನಾದ್ರೂ ಉಳ್ದದು. ಹೌದ್.
ಮತ್ತೆ ಹೆಂಡತಿ ಕಾರುಣಿ ಕರಿ ಹರ್ಕೊಂಡು ಬಂದ ಕೂಡಲೇ ಆರತಿ ಬೆಳಗಳಪ್ಪ ಅಂತಂದ್ರ ಈಗ ಸದ್ದ ಬಿಳಿಯಾಣಿ ಸಿದ್ಧ ಮುತ್ಯ ಯಾವುದೇ ಭಕ್ತರ ಮನೆಗೆ ಹೋಗ್ಬೇಕಾದ್ರ, ಪಲ್ಲಕ್ಕಿ ಗುಡಿಗೆ ಹೋಗ್ಬೇಕಾದ್ರ, ಭೇಟಿಗೆ ಹೋಗ್ಬೇಕಾದ್ರ ಪಲ್ಲಕ್ಕಿ ಹೋಯ್ತಪ್ಪ ಅಂತಂದ್ರ ಆರತಿ ನಿವಾಳಿಸಿ ಹೆಚ್ಚು ಕಡೆ ಒಂದು ಹೆಚ್ಚು ಕಡೆ ಒಂದು ಇಡ್ತಾರ.
ಹ್ಮ್ ಹೌದ್. ಏ ಇಡ್ತಾರಲ್ರಿ.
ಮತ್ತು ಬಿಳಿಯಾಣಿ ಸಿದ್ಧ ಮುತ್ಯಾಗ ಕೊಂತುಬೈ ಆರತಿ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಬೇವೂರಿಗೆ ಗ್ರಾಮದೊಳಗೆ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗುದಿಲ್ಲ.
ಹೌದ್. ಹಾ
ಆರತಿ ಅವಾಗ ಬೆಳಗಳಪ್ಪ ಅಂತಂದ್ರ ಈಗ ಸದ್ಯ ಯಾಕೆ ಬೆಳಗುದಿಲ್ಲ? ಅದರ ಕೂನ್ ಉಳಿಬೇಕಾಗಿತ್ತು, ಯಾಕೆ ಉಳದಿಲ್ಲ?
ಏ ಬೇಕಾಗಿತ್ತಲ್ಲ ಇಲ್ಲಿ ಮತ್ತ.
ಬಿಳಿಯಾಣಿ ಸಿದ್ಧ ಮುತ್ಯಾಗ ಕೊಂತುಬೈ ಆರತಿ ಬೆಳಗಾಳ ಅವಾಗ ಹೆಂಗ ಯಾರಪ್ಪ ಅಂತಂದ್ರ
ಹೌದು. ಜರ ಶಾಂತ.
ಯಾರಪ್ಪ ಅಂತಂದ್ರ ತಮ್ಮ, ಹೆಂಗ ತಂಗಿ ರೆಬಕಾದೇವಿ ದೀಪಾವಳಿಗೆ ಬೆಳಗು ಕೂನ್ ಉಳ್ದದ ನೋಡು, ಹಂಗೆ ಹೆಂಡತಿ ಬೆಳಗಳಪ್ಪ ಅಂತಂದ್ರ ಈಗ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗು ಕೂನ್ ಯಾಕಿಲ್ಲ?
ಯಾರು? ಹೌದ್. ಹ್ಮ್ ಯಾಕಿಲ್ಲ?
ಅವಾಗ ಬೆಳಗಿಳಪ್ಪ ಅಂತಂದ್ರೆ ಈಗ ಬೆಳಗಬೇಕು ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ.
ಮತ್ತ ಇನ್ನ ಇರ್ಬೇಕಲ್ಲ ಬಾಬಾ ಅಲ್ಲಿ.
ಈಗ ಸದ್ಯ ಅಲ್ಲಿ ಹೋಗಿ ನೋಡಿದ್ರು ಕೂನ್ ಸಿಗುದಿಲ್ಲ. ನಿಮ್ಮ ಮಾತಿ ಒಪ್ಕೊಂಡಿನ ಖರೆ ನಾನು, ಅಲ್ಲಿ ಯಾಕೆ ಬೆಳಗುದಿಲ್ಲ ನೀವು ಮುಂದಿನ ಸಂಧಿ ಹೇಳ್ಬೇಕು.
ಹೌದ್. ಹ್ಮ್ ಯಾಕೆ ಬೆಳಗಾಲ ಅಲ್ಲಿ?
ಅದಕ್ಕೆ ಇರ್ಲಿ ತಮ್ಮ, ಮುಂದಿನ ಸಂಧಿ ಯಾಕೆ ಬೆಳಗುದಿಲ್ಲ ಅಂತಕ್ಕಂಥದ್ದು ಹೇಳ್ತಾರ.
ಹೌದ್. ಹೌದ್.
ಅದಕ್ಕೆ ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳ್ಯಾರ ಹೊಳ್ಳೆಯವರು.
ಏನ್ ಕೇಳ್ಯಾರವ?
ಏನು ಕೇಳ್ತಾರಪ್ಪ ಅಂತಂದ್ರ, ಆ ಬೀರದೇವರ ಮತ್ತು ಬರಮದೇವರಿಗೆ ಶಿವದಾರ ಅದ, ಪರಮಾತ್ಮಗೂ ಶಿವದಾರ ಅದ.
ಏನದು? ಹ್ಮ್ ಹೌದಲ್ಲ.
ಆ ಪರಮಾತ್ಮಗ ಶಿವದಾರ ಯಾರ ತಂದ ಹಾಕಿದ್ರು ಅಂತ ಹಿಂಗ್ ಕೇಳ್ಯಾರ ಅವ್ರು.
ಯಾರು ತಂದು ಹಾಕಿದ್ರು?
ಯಾರು ತಂದ ಹಾಕಿದ್ರು ಅಂತ ಕೇಳ್ಯಾರ.
ಹೌದ್.
ಇದಾಗ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ಏನೈತಿಪ್ಪ ಅಂತಂದ್ರ, ಆ ಪರಮಾತ್ಮನ ಪಟ್ಟುಗಡಿಸುವಂತ ಟೈಮದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ನಾರದ ಮುನಿಗಳು ಕೂಡಿಕೊಂಡು ಮೂರು ಕಂಬಳಿಯನ್ನ ನೇಯ್ದರು ಋಷಿ ಮುನಿಗಳ ರೋಮದಿಂದ.
ಯಾರು ಹಾಕಿದ್ರವ? ಏನು? ಹಾ ಹೌದು.
ಹೋಮಗಂಬಳಿ, ನೇಮಗಂಬಳಿ, ಮಲ್ಲಗಂಬಳಿ ಅಂತಕ್ಕಂಥದ್ದು ನೇಯ್ದರು.
ಹೌದು.
ಅಲ್ಲಿ ಪಟ್ಟುಗಡಿಸುವಂತ ಪರಮಾತ್ಮನ ಪಟ್ಟುಗಡಿಸುವಂತ ಸಂದರ್ಭದಾಗ ಆ ಯಾರಪ್ಪ ಅಂತಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ನಾರದ ಮುನಿಗಳೇ ಕೂಡಿಕೊಂಡು ಪಟ್ಟುಗಡಿಸುವಂತ ಸಂದರ್ಭದಾಗ ಅಲ್ಲಿ ಶಿವದಾರ ಹಾಕ್ಯಾರ ಅಂತಕ್ಕಂಥ ನಮಗ್ ತಿಳಿದವು.
ಹೌದಾ? ಹಾ ಹಾ ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ಶಿವದಾರ ಹಾಕಿ ಅಲ್ಲಿ ಕಂಬಳಿ ಹೊಚ್ಚಾರ.
ಹೌದ್. ಹೌದ್.
ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದಲ್ಲ.
ಮತ್ತು ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳಬಹುದು.
ಹೌದೌದು.
ಅದಕ್ಕೆ ಇರ್ಲಿ, ಅದೇ ಪರಮಾತ್ಮನದಿಂದ ಆ ಯಾರಿಗಪ್ಪ ಅಂತಂದ್ರ ಪರಮಾತ್ಮನ ಶಿವನ ವರವಿಂದಿಂದ ಬರಮದೇವ್ರ ಅಂತ ಹೇಳ್ತಾರ.
ಹಾ ಹಾ. ಹೌದು.
ಬರಮದೇವ್ರದಿಂದ ಬೀರದೇವ್ರ, ಇವನು ಶಿವನ ವರವಿನ ಕಂದನೆ ಅದಾನ, ಅವ್ರದಿಂದ ಇವ್ರಿಗೆ ಬಂದದ.
ಹೌದು. ಹೌದು.
ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ ಅದ. ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳ್ಬಹುದು.
ಹೇಳಿಲ್ಲ. ಹೌದು.
ಅದಕ್ಕೆ ಇರ್ಲಿ ತಮ್ಮ, ಇನ್ನು ನಾವೊಂದು ಸಣ್ಣ ಪ್ರಶ್ನೆ ಕೇಳಬೇಕಾಗ್ಯದ.
ಏರ್ಲಿ. ಏನು ಕೇಳ್ತೀರಿ ನೀವು?
ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಅಷ್ಟೇ ಸಣ್ಣದೈತಿ, ಸಂಶಯ ಬಂದ ಕೇಳೋದದ.
ಏನದು? ಹಾ ಹೇಳ್ರಲ್ಲ, ಕೇಳ್ರಿ.
ಆ ಅಮೋಘಸಿದ್ಧ ಮುತ್ಯನ ನಾಲ್ಕು ಮಂದಿ ವರವಿನ ಮಕ್ಕಳೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ ರೇಬಕಾದೇವಿ.
ಹ್ಞೂ ಅದಾಳಲ್ಲ.
ಅವ್ರ ಹೊಟ್ಟಿದಿಂದ ಇಪ್ಪತ್ತೊಂದು ಮಂದಿ ಹುಟ್ಟ್ಯಾರ. ಅದ್ರೊಳಗ ಒಬ್ಬಾಕಿ ಹೆಣ್ಣು ಮಗಳದಾಳ ಗುಬ್ಬೆ ಹೋದಾಳ.
ಹೌದು.
ಇಪ್ಪತ್ತೊಂದು ಮಂದಿದಿಂದ ನೂರ ಒಂದು ಮಂದಿ ಹುಟ್ಟ್ಯಾರ. ನೂರ ಒಂದು ಮಂದಿದಿಂದ ಸಾವಿರದ ಏಳ್ನೂರು ಶುದ್ರ ಹುಟ್ಟ್ಯಾರ.
ಹಾ
ನಾಲ್ಕು ಮಂದಿ ಒಳಗೂ ಹೆಣ್ಣು ಮಗಳದಾಳ, ಇಪ್ಪತ್ತೊಂದು ಮಂದಿ ಒಳಗೂ ಹೆಣ್ಣು ಮಗಳದಾಳ.
ಹೌದು.
ಮತ್ತು ನೂರ ಒಂದು ಮಂದಿ ಒಳಗ ಹೆಣ್ಣು ಮಕ್ಕಳು ಅದಾರೋ ಅಥವಾ ಇಲ್ಲೋ?
ಅದಾರಂದ್ರ
ಅದಾರಂದ್ರ ಯಾರದಾರ, ಅವ್ರ ಹೆಸರೇನು?
ಇಲ್ಲಂದ್ರ
ಮತ್ತು ಇಲ್ಲಪ್ಪ ಅಂತಂದ್ರೆ ಯಾಕಿಲ್ಲ? ಹೆಣ್ಣು ಮಕ್ಕಳು ನೂರ ಒಂದು ಮಂದಿ ಒಳಗೆ ಇಲ್ಲ ಅಂದ್ರೆ ಅವ್ರಿಗೆ ಏನು ಶ್ರಾಪ ಆಗಿತ್ತು?
ಅನ್ನುವಂಥದ್ದು ಹೇಳ್ತಾರ ಸರ್.
ಇದೊಂದು ಪ್ರಶ್ನೆ ಐತಿ.
ಹೌದು.
ಹೇಳ್ತಾರಂತಕ್ಕಂಥ ಆಸ್ಮಿಸ್ವಟ್ಟಿ ಇಟ್ಕೊಂಡ ಈಗ ಬಾಳೆಯನ್ನು ಮಾತಾಡಾರ್ದ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದು. ಆಯ್ತು.